ಈ ನಾವು ಪತ್ರಿಕಾಗೋಷ್ಠಿಗೆ ನೀವು ನಮ್ಮ ಕರೆಗೆ ಹೋಗೋದು ಬಂದಿದ್ದಕ್ಕೆ ಫಸ್ಟ್ ಎಲ್ಲರಿಗೂ ಸ್ವಾಗತ.
ಹೊಳಲ್ಕೆರೆ ಜೈಪುರ ಗ್ರಾಮದಲ್ಲಿರುವ ಕರ್ನಾಟಕ ಫ್ಯಾಮಿಲಿ ಅಸೋಸಿಯೇಷನ್ ಕ್ಲಬ್ಗೆ ಹೊಳಲ್ಕೆರೆ ಪೊಲೀಸರು ವಿನಾಕಾರಣ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಸಂಸ್ಥೆಯ ಅಧ್ಯಕ್ಷ ಎಸ್ ನಾಗರಾಜು ಜಿಲ್ಲಾಧಿಕಾರಿಗೆ ದಯಾಮರಣ ಕೋರಿ ಮನವಿ ಸಲ್ಲಿಸಿದ್ದಾರೆ.
ನಮಗೇನಾಗ್ತಾ ಇದೆ, ನಾವೊಂದು ಕರ್ನಾಟಕ ಫ್ಯಾಮಿಲಿ ಅಸೋಸಿಯೇಷನ್ ಅಂತೇಳಿ ಒಂದು ಸಂಸ್ಥೆ ನಡೆಸ್ತಾ ಇದ್ದೀವಿ ಸುಮಾರು ನಾಲ್ಕೂವರೆ ವರ್ಷದಿಂದ.
ಸರ್ಕಾರದ ಅನುಮತಿ ಪಡೆದು ಕಾನೂನುಬದ್ಧವಾಗಿ ಕ್ಲಬ್ ನಡೆಸುತ್ತಿದ್ದರು.
ರಾಜ್ಯ ಸರ್ಕಾರ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎರಡಕ್ಕೂ ನಾವು ಟ್ಯಾಕ್ಸ್ ಕಟ್ಟಿ ಅರೌಂಡು ನಮ್ಮದು ಸ್ಟೇಟ್ ತುಂಬ ಒಂದು ಆರೇಳು ಬ್ರಾಂಚ್ ಇದೆ.
ಪೊಲೀಸರು ಆಗಾಗ ದಾಳಿ ಮಾಡಿ ಸದಸ್ಯರ ವಾಹನ ಸೀಜ್ ಮಾಡಿ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ದೂರಿದರು. ಇದರಿಂದ ಕ್ಲಬ್ ಚಟುವಟಿಕೆಗಳು ಸ್ಥಗಿತಗೊಂಡು ಕೋಟಿಕ್ಕೂ ಹೆಚ್ಚು ನೌಕರರ ಜೀವನಕ್ಕೆ ತೊಂದರೆಯಾಗಿದೆ.
ಸಾವಿರದ ಇನ್ನೂರು ಮೇಲೆ ಮೆಂಬರ್ಸ್ ಇದ್ದಾರೆ. ಎಲ್ಲರಿಗೂ ನಾವು indoor games, outdoor games service ಕೊಟ್ಕೊಂತಿದ್ದೀವಿ.
ತಕ್ಷಣ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದಾರೆ.
ಈ ಹಿಂದೆ ನಮ್ಮ ಸಂಸ್ಥೆ ಮೇಲೆ ಹೊಳಲ್ಕೆರೆ ಪೊಲೀಸ್ನವರಿಂದ ಒಂದು ಮೂರು ಎಫ್ ಐ ಆರ್ ಹಾಕಿದರು, ಅಕ್ರಮವಾಗಿ ಜೂಜಾಡ್ತಾ ಇದ್ದೀರ ನೀವು ಅಂತೇಳಿ. ಅದನ್ನು ನಾವು ಮಾನ್ಯ ಉಚ್ಚ ನ್ಯಾಯಾಲಯದಾಗೆ ಹೋಗಿ ಅಪ್ಲೈ ಮಾಡಿದಾಗ ಅದು ಸುಳ್ಳು ಅಂತೇಳಿ ಕ್ವಾಶ್ ಆಯಿತು. ಎಲ್ಲ ಆರ್ಡರ್ ಕಾಪಿಗಳು ಇಲ್ಲಿದೆ. ಇದು ಹಿಂಗೆ ಇರ್ತಿರ್ಬೇಕಾದ್ರೆ ಮತ್ತೆ ಪೊಲೀಸ್ನವ್ರದ್ದು ನಮಗೆ ಲಾಸ್ಟ್ ಫೆಬ್ರವರಿಯಿಂದನೂ ನಮಗೆ ತೊಂದರೆ ಕೊಡೋದು, ಸುಮ್ಮ ಸುಮ್ಮನೆ ಬರೋದು, ಅಲ್ಲಿ ಅಡ್ಡ ನಿಲ್ಲಿಸೋದು, ನಮ್ಮ ಮೆಂಬರ್ಗಳು ಕರ್ಕೊಂಬಂದು ಸ್ಟೇಷನಿಗೆ ಕೂರಿಸೋದು, ಅವ್ರಿಗೆ ಗಾಂಜಾ ಹೊಡೆದ್ರೆ ಅಂತೇಳಿ ಕರ್ಕೊಂಡು ಡಿಸ್ಟಿಕ್ ಆಫೀಸ್ನಲ್ಲಿ ಇದು ಮಾಡೋದು, ಎಲ್ಲ ತೊಂದರೆ ಕೊಡೋಕ್ಕೆ ಶುರು ಮಾಡಿದರು. ತೊಂದರೆ ಕೊಡೋಕ್ಕೆ ಶುರು ಮಾಡಿದ್ಮೇಲೆ ನಾವು ಹೈಯರ್ ಆಫೀಸರ್ಗಳಿಗೆ ಎಲ್ಲರಿಗೂ ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ವಿ. ಆಮೇಲೆ ಮಾನವ ಹಕ್ಕುಗಳ ಆಯೋಗಕ್ಕೂ ಕೊಟ್ವಿ. ಎಲ್ಲ ಕೊಟ್ಟಾದಮೇಲೆ ಅಲ್ಲಿ ಏನಂದರು ಇವರು, ಇಲ್ಲ ನಾವು ಹಂಗೆ ಹಿಂಗೆ ಅಂತೇಳಿ ನಾವು ಅದು ಆ ಥರದ್ದೇನು ಅವರಿಗೆ ತೊಂದರೆ ಕೊಟ್ಟಿಲ್ಲ ಅಂತೇಳಿ ರೈಟಿಂಗಲ್ಲಿ ನಮ್ಮ ಮಾನ್ಯ ಎಸ್ ಪಿ ಅವರು, ನಮ್ಮ ಯಾರು circle inspector, inspector, D S P ಇವ್ರದ್ದೆಲ್ಲರದ್ದು statement hockey human ರೈಟ್ಸ್ಗೆ S P ಅವ್ರು ಸೈನ್ ಮಾಡಿ ಕೊಟ್ಟಿದ್ದಾರೆ, ನಾವು ಯಾವುದೂ ತೊಂದರೆ ಕೊಡಲ್ಲ ಅಂತೇಳಿ, ಕೊಟ್ಟಿಲ್ಲ ಅಂತ. ಮತ್ತು ನಮಗೆ ಒಂದು ಲೆಟ್ರ್ ಕಳಿಸ್ತಾರೆ, ನಾವು ನಿಮ್ಮ ಸಂಸ್ಥೆ ನಡೆಸೋಕ್ಕೆ ನಮ್ದು ಯಾವುದೂ ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ, ನೀವು ಮಾಡ್ಕೊಳ್ರಿ. ಅದು ಆ ಲೆಟ್ರು ನಮಗೆ ರಿಜಿಸ್ಟರ್ ಪೋಸ್ಟಲ್ಲಿ ಬಂದಮೇಲೆ ನಾವು ಸಬ್ ರಿಜಿಸ್ಟರ್ ಇವ್ರಿಗೆ ಸಬ್ ಇನ್ಸ್ಪೆಕ್ಟ್ರಿಗೆ, ಇನ್ಸ್ಪೆಕ್ಟ್ರಿಗೆ ನೋಡಿರಿ ನಿಮ್ಮ ಹೈಯರ್ ಆಫೀಸರಿಂದ ನಮಗೆ ಈ ಥರ ಆದೇಶ ಕಳಿಸಿದ್ದಾರೆ, ಮೊನ್ನೆ ಹೈಕೋರ್ಟು ನಮಗೆ ಆದೇಶ ಕೊಟ್ಟಿತ್ತೆ, ನಾವು ನಮ್ಮ ಸಂಸ್ಥೆ ನಡೆಸ್ಕೊಂತಿದ್ದೇವೆ ಅಂತ ರಿಜಿಸ್ಟರ್ ಪೋಸ್ಟಲ್ಲಿ ಇವ್ರಿಗೂ ನಾವು ಇಂಟಿಮೇಷನ್ ಮಾಡಿದ್ದೀವಿ. ಅದ್ರದ್ದು ಅಕ್ನಾಲಜ್ಮೆಂಟ್ ನಮ್ಮ ಹತ್ರ ಇದೆ. ಹಿಂಗಿದ್ಮೇಲೂ ಅಲ್ಲಿ ಪ್ರತಿ ಸರಿ ಏನು ಮಾಡ್ತಾರೆ, ಪ್ರತಿದಿನ ಒಂದು ದಿನಕ್ಕೆ ಹತ್ತು ಸರಿ ಬರೋದು, ಪೊಲೀಸ್ನವ್ರು ಅಲ್ಲೇ ನಿಲ್ಲಿಸೋದು, ಅಲ್ಲಿ ದಾರಿಲಿ ಬರೋ ನಮ್ಮ ಮೆಂಬರ್ಸ್ನೆಲ್ಲ ಅಡ್ಡ ಹಾಕೋದು, ಅವ್ರ ವೆಹಿಕಲ್ಗಳು ಅದೈತಾ ಇದೈತಾ ಅಂತ ಕೇಳೋದು, ನೀನು ಕುಡಿದು ಬಂದಿದ್ಯಾ ಅಂತ ಕೇಳೋದು, ಸುಖ ಸುಮ್ಮನೆ ಸುಮ್ಮನೆ ತೊಂದರೆ ಕೊಡೋದು ಅವ್ರಿಗೆ, ಅಲ್ಲಿಗೆ ಬರಬಾರ್ದು ಅನ್ನೋದು. ಹಿಂಗಿರ್ಬೇಕಾದ್ರೆ ಮೂರನೇ ತಾರೀಕು ಜುಲೈಯಲ್ಲಿ ಮಾನ್ಯ ನಮ್ಮ C P I Sen Venkatesh ಮತ್ತು ಐಮಂಗಲ ರೂರಲ್ ಇನ್ಸ್ಪೆಕ್ಟ್ರು ಗುಡ್ಡಪ್ಪ ಅಂತೇಳಿ ಇಬ್ಬರು ಡಿ ಆರ್ ವ್ಯಾನೆಲ್ಲ ತಗೊಂಡು ಒಂದು ನಲ್ವತ್ತು ಜನ ಪೊಲೀಸರು ಕರ್ಕೊಂಬಂದು ನಮ್ಮ ಕ್ಲಬ್ನ ರೈಡ್ ಮಾಡ್ತಾರೆ. ರೈಡ್ ಮಾಡಿದಾಗ ಅಲ್ಲೊಂದು ಸುಳ್ಳು ಕೇಸ್ ಹಾಕ್ತಾರೆ ನಮ್ಮ ಮೇಲೆ. ಎಲ್ಲ ವೆಹಿಕಲ್ಗಳೆಲ್ಲ ಸೀಸ್ ಮಾಡ್ತಾರೆ, ಮೊಬೈಲ್ಗಳು ಸೀಸ್ ಮಾಡ್ತಾರೆ, ನಮ್ಮ ಮೆಂಬರ್ಸ್ನ ಕರ್ಕೊಂಡು ಸ್ಟೇಷನಿಗೆ ಕೂರಿಸ್ಕೊಂತಾರೆ. ಇಷ್ಟೆಲ್ಲ ಆದಾಗ ನಾನು ಸ್ಟೇಷನ್ಗೆ ಹೋಗಿ ಅಲ್ಲಿ ಕೇಳ್ತೀನಿ, ಏನಂತ ನೋಡ್ರಿ ನೀವು ನಮ್ಮ ಮೆಂಬರ್ಸ್ನೆಲ್ಲ ಕರ್ಕೊಂಬಂದಿದ್ದೀರ, ನಮ್ಮ ಮೆಂಬರ್ಸ್ ಅಂದರ್ ಬಾರ್ ಆಡಿದರೆ ಮಾತ್ರ ನೀವು ಕೇಸ್ ಹಾಕ್ರಿ, ರಮ್ಮಿ ಆಡ್ತಿರೋದಲ್ಲಿ ರಮ್ಮಿ ಆಡೋಕ್ಕೆ ಆ ಆಡೋರಿಗೆ ನೀವು ಕೇಸ್ ಹಾಕೋಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ದಕ್ಕೆ ಹೇಳಿ ನಾನು ಹೊರಗೆ ಬರ್ತೀನಿ. ಮತ್ತು ಬೆಳಗ್ಗೆ ಎದ್ದು ನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ಚಿತ್ರದುರ್ಗದಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ.
ಜಿಲ್ಲಾ ಪತ್ರಕರ್ತರ ಭವನದಲ್ಲಿ. ಪ್ರೆಸ್ ಮೀಟ್ ಹನ್ನೊಂದರಿಂದ ಹನ್ನೆರಡಕ್ಕೆ ಮುಗಿಯುತ್ತೆ. ಹನ್ನೆರಡುವರೆಗೆ ನನ್ನ ಮೇಲೆ ಇಲ್ಲೊಂದು ತ್ರೀ ಫಿಫ್ಟಿ ತ್ರೀ ಕೇಸ್ ಹಾಕ್ತಾರೆ, ಕರ್ತ ಪೊಲೀಸರ ಕರ್ತವ್ಯ ಅಡ್ಡಿಪಡಿಸಿದ್ರು, ಪೊಲೀಸ್ನರಿಗೆ ಹೊಡೆದ್ರು ಅಂತೇಳಿ. ಅದೇ ದಿನ ಸಾಯಂಕಾಲ ನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ ಸುಳ್ಳು ಕೇಸ್ ಹಾಕಿ. ಅದನ್ನು ನಾವು ನೆಕ್ಸ್ಟ್ ಒಂದು ವಾರದಲ್ಲಿ ನಾನು ಹೈಕೋರ್ಟಿಗೆ ಅಪ್ಲೈ ಮಾಡ್ತೀನಿ. ಹೈಕೋರ್ಟಲ್ಲಿ ಅದು ಸುಳ್ಳು ಕೇಸ್ ಅಂತ ವಜಾ ಆಗುತ್ತೆ, ಅವ್ರು ನನ್ನ ಮೇಲೆ ಹಾಕಿದ್ದು. ಅದಾದಮೇಲೆ ನಾನು ಆರ್ ಟಿ ಐನಲ್ಲಿ ಆ ಇನ್ಸ್ಪೆಕ್ಟ್ರು ಇಲ್ಲಿಗೆ ಯಾಕೆ ಬಂದರು, ಎಲ್ಲಿಂದ ಬಂದರು ಎಲ್ಲ ತೆಗೆದೆ ಡಾಕ್ಯುಮೆಂಟ್ನ. ತೆಗೆದ್ರೆ ಇಲ್ಲಿ ಯಾವುದನ್ನು ಅವರು ಅಧಿಕೃತವಾಗಿ ನಮ್ಮ ಕ್ಲಬ್ಬಿಗೆ ದಾಳಿ ಮಾಡೋಕ್ಕಂತ ಬಂದಿಲ್ಲ. ದುರುದ್ದೇಶಪೂರ್ವಕವಾಗಿ ನಮ್ಮ ಕ್ಲಬ್ ಹೆಸರು ಹಾಳು ಮಾಡಬೇಕು, ನಮ್ಮ ಹೆಸರು ಹಾಳು ಮಾಡಬೇಕು, ನಮ್ಮ ಕ ಸಂಸ್ಥೆ ಕೆಟ್ಟ ಹೆಸರು ತರಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡು ಅವ್ರು ಬಂದು ನಮ್ಮ ಮೇಲೆ ದಾಳಿ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಯಾರು ನಮಗೆ ತ್ರೀ ಫಿಫ್ಟಿ ತ್ರೀ ಕೇಸ್ ಹಾಕಿದ್ರು, ನಾನು ಕರ್ತವ್ಯಕ್ಕೆ ನನಗೆ ಹೊಡೆದ್ರು ಅಂತೇಳಿ ಕಾನ್ಸ್ಟೇಬಲ್ ಅವ್ರ ಮೇಲೆ ಮತ್ತು ಆ ಇನ್ಸ್ಪೆಕ್ಟರ್ಗಳ ಮೇಲೆ, ಎಸ್ ಪಿ ಅವರಿಗೆ ಮತ್ತು ಡಿ ಐ ಜಿಗೆ, A D G P L and O ಮತ್ತು ಡಿ ಜಿ ಪಿ ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟರೆ ಇಲ್ಲಿವರೆಗೂ ಯಾವುದೂ ಆಕ್ಷನ್ ಆಗಿಲ್ಲ ಒಂದು. ಅದಾದಮೇಲೆ ನಾವು ಆರ್ ಟಿ ಐನ ಕೇಳ್ತೀವಿ, ನಾನು ಕೊಟ್ಟರೆ ಕಂಪ್ಲೇಂಟಿಗೆ ಏನು ಆಕ್ಷನ್ ತಗೊಂಡಿದ್ದೀರಾ, ಅದಕ್ಕೂ ನೋ ಆಕ್ಷನ್. ಎಸ್ ಪಿ ಅವರಿಗೆ ಕರೆ ಮಾಡ್ತೀವಿ, ಇವ್ರು ಪೊಲೀಸ್ನವ್ರು ಬಂದಾಗೆಲ್ಲ ಅವರು ಫೋನ್ ರಿಸೀವ್ ಮಾಡಲ್ಲ. ಅವ್ರಿಗೂ ಮೆಸೇಜ್ ಹಾಕ್ತೀನಿ ವಾಟ್ಸಪ್ಪಲ್ಲಿ. ಆ ವಾಟ್ಸಪ್ ಮೆಸೇಜಿಗೆ ಈಗ ಒಂದು last fifteen twenty days back ಒಂದು ಸರಿ ಮಾತ್ರ ರಿಪ್ಲೈ ಹಾಕ್ತಾರೆ, ಶೂರ್ I will check ಅಂತ. ಅದಾದಮೇಲೆ ಇಲ್ಲಿವರೆಗೆ ಕಳಿಸಿರೋ ಮೆಸೇಜಿಗೆ ಯಾವುದಕ್ಕೂ ರಿಪ್ಲೈ ಇಲ್ಲ. ಈ ಪೊಲೀಸ್ ವ್ಯವಸ್ಥೆ ಏನಾಗಿದೆ, ಈ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಇವ್ರ ಸಿಬ್ಬಂದಿಗಳು ಪದೇ ಪದೇ ಬಂದು ನಮಗೆ ತೊಂದರೆ ಕೊಡ್ತಾರೆ. ಅವ್ರಿಗೆ ಕೇಳಿದ್ರೆ ಅಲ್ರಿ ನಿಮ್ಮ ಹೈಯರ್ ಆಫೀಸರ್ದು ಆದೇಶ ಐತಲ್ಲಪ್ಪ ಇಲ್ಲಿ, ನೀವು ನಾವು ಮಾಡಿಕೊಂಡ್ರೆ ನಮ್ದು ಅಭ್ಯಂತರ ಇಲ್ಲ ಅಂತೇಳಿ ಕೊಟ್ಟಿದ್ದಾರಲ್ಲ, ಅದನ್ನ ಫಾಲೋ ಮಾಡಿರಿ ಅಂದರೆ, ಏ ಇಲ್ಲ ಸರ್ ಅದು ಕೈ ತಪ್ಪಿಂದ ಬಂದೈತೆ, ನಾವು ಎಸ್ ಪಿ ಹೇಳಿದ ಅಷ್ಟೇ ಕೇಳೋದು ನಾವು, ಅವರು ನಿಲ್ಲಿಸ್ರಿ ಅಂತ ಹೇಳಿದರೆ, ಇಲ್ಲ ಸುಳ್ಳು ಕೇಸ್ ಹಾಕಿ ಇನ್ನೊಂದು ಸರಿ ಜೈಲಿಗೆ ಕಳಿಸ್ರಿ ಅಂತ ಹೇಳಿದರೆ ಅಂತ ಅವ್ರದ್ದು ವಾದ ಲೋಕಲ್ನವ್ರದ್ದು. ಈಗ ನಮ್ಮದು ಏನು ಹೇಳಬೇಕು ಅಂತ ಬಂದಿದ್ದೀನಿ ಅಂದರೆ, ಕ್ಲಬ್ಬು ಕಾನೂನು ಬಾಹಿರ ಆಗಿದ್ದರೆ ಇಡೀ ಸ್ಟೇಟಲ್ಲಿ ನಿಲ್ಲಿಸ್ರಿ, ಕಾನೂನು ಪ್ರಕಾರ ಇದ್ದರೆ ನೀವು ತೊಂದರೆ ಕೊಡೋದು ಬಿಡ್ರಿ. ಇದೇ ಚಿತ್ರದುರ್ಗ ಡಿಸ್ಟಿಕಲ್ಲಿ ಹೊಸದುರ್ಗ ತಾಲೂಕಲ್ಲಿ ಎಲ್ಲ ಕ್ಲಬ್ಗಳು ನಡೀತವೆ. ಎಸ್ ಪಿ ಅವ್ರ ಮನೆಯಿಂದ ಇನ್ನೂರು ಮೀಟರ್ ದೂರದಲ್ಲಿ ಸಿಟಿ ಕ್ಲಬ್ ನಡೀತಾ ಇದೆ, ಅವ್ರ ಆಫೀಸಿಂದ ಇನ್ನೂರು ಮೀಟರ್ ದೂರದಲ್ಲಿ ದುರ್ಗಸಿರಿ ನಡೀತಾ ಇದೆ. ಎಲ್ಲ ಕ್ಲಬ್ಗಳು ನಡೀತಿದ್ದಾವೆ, ನಮ್ಮ ಕ್ಲಬ್ಬಿಗೆ ಮಾತ್ರ ತೊಂದರೆ ಕೊಡ್ತಿದ್ದಾರೆ. ಇದೇನು ಕಾರಣ ಅಂತ ನಮಗೆ ಗೊತ್ತಿಲ್ಲ. ನಮ್ದು ಕಾನೂನು ಬಾಹಿರ ಆಗಿದ್ದರೆ ಹೈಕೋರ್ಟಿಗೆ ಬರೆದಾಕ್ಲಿ, ಇವ್ರು ಕಾನೂನು ಬಾಹಿರ ಆಗಿದ್ದಾರೆ, ಇಲ್ಲ ಇವರೇ ಬಂದು ಮುಚ್ಚಲಿ. ರೈಟಿಂಗಲ್ಲಿ ಕ್ಲಿಯರಾಗಿ ಕೊಡ್ತಾರೆ ನಮಗೆ, ನೀವು ನಡೆಸ್ಕೊಳಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ ಅಂತ. ಫಿಸಿಕಲ್ಲಾಗಿ ಬಂದರೆ ನಮಗೆ ತೊಂದರೆ ಕೊಡ್ತಾರೆ.
ನೀವು ಮುಂಚೆ ಇಸ್ಪೀಟ್ ಆಡಿಸ್ತಿದ್ರಾ?
ಇಸ್ಪೀಟ್ ರಮ್ಮಿನೇ ಅದು ಆಡೋದು. ಈಗ ರಮ್ಮಿ ಆಡೋದಕ್ಕೆ ಸುಪ್ರೀಂ ಕೋರ್ಟ್ ಪರ್ಮಿಷನ್ ಇದೆ, ಹೈಕೋರ್ಟ್ ಪರ್ಮಿಷನ್ ಇದೆ. ಸ್ಕಿಲ್ ಗೇಮ್ ಅದು. ಎಲ್ಲ ಕ್ಲಬ್ಬಲ್ಲೂ ಅದೇ ಆಡೋದು. ಈ ಈವನ್ ಸಿಟಿ ಕ್ಲಬ್ಬಲ್ಲೂ ಅದನ್ನೇ ಆಡ್ತಾರೆ, ಬೌಲಿಂಗ್ ಕ್ಲಬ್ಬಲ್ಲೂ ಅದೇ ಆಡ್ತಾರೆ, ಎಲ್ಲದರಲ್ಲೂ ಅದೇ ಆಡ್ತಾರೆ. ಈ ಸಿಟಿ ಕ್ಲಬ್ಬಿಗೆ ಡಿ ಸಿನವರು ಪ್ರೆಸಿಡೆಂಟು, ಅಲ್ಲಿ ನಡೀತಾ ಇದೆ. ಸೇಮ್ ಅಲ್ಲೇನಿದೆ ಅದನ್ನೇ ನಾವು ಮಾಡ್ತೀವಿ. ಅಲ್ಲಿಗೊಂದು ಕಾನೂನು, ನಮಗೊಂದು ಕಾನೂನು ಆಗ್ತಾಯಿದೆ.
ನಿಮ್ಮ ಪ್ರೇಯರ್ ಏನೀಗ?
ನಮ್ಮ ಪ್ರೇಯರ್ ಏನಂದರೆ, ಈಗ ಇನ್ಕ್ಲೂಡಿಂಗ್ ಬೆಂಗಳೂರು ಇಡೀ ಸ್ಟೇಟಲ್ಲಿ ಎಲ್ಲ ಕಡೆ ಕ್ಲಬ್ಗಳು ನಡೀತಾ ಇದ್ದಾವೆ. ಕ್ಲಬ್ಗಳು ಇಲ್ಲಿಗಲ್ ಆದರೆ ಸರ್ಕಾರ ಇದು ಲೀಗಲ್ ಅಲ್ಲ, ಇಲ್ಲಿಗಲ್, ಇದು ಕಾನೂನು ಬಾಹಿರ ಅಂತೇಳಿ ಇಡೀ ಸ್ಟೇಟಲ್ಲಿ ಬಂದ್ ಮಾಡಲಿ. ನ್ಯಾಯವಾಗಿತ್ತ ಪೊಲೀಸ್ನರಿಂದ ನಮಗೆ ಅಟ್ರ ಈ ಏನು ಪೊಲೀಸ್ನವ್ರ ತೊಂದರೆ ಆಗ್ತೈತೆ, ಅದಕ್ಕೆ ಒಂದು ಸೊಲ್ಯೂಷನ್ ಮಾಡಲಿ ಸರ್ಕಾರದವರು. ಕಾನೂನು ಬಾಹಿರವಾಗೈತೆ ಅಂದರೆ ಎಲ್ಲರಿಗೂ ಒಂದು ಒಂದೇ ಡಿಸಿಷನ್ ಮಾಡಿ ಇಡೀ ಸ್ಟೇಟಲ್ಲಿ ಬಂದ್ ಮಾಡಿಸ್ಬಿಡ್ಲಿ. ನಾವು ಅವಾಗ ಕೇಳಕ್ಕೆ ಬರಲ್ಲ. ಈಗ ಇಲ್ಲೇ ನೋಡ್ರಿ, ಈಗ ಚಿತ್ರದುರ್ಗದಲ್ಲಿ ಹೊಸದುರ್ಗಕ್ಕೆ ಒಂದು ಕಾನೂನು, ಹೊಳಲ್ಕೆರೆಗೆ ಒಂದು ಕಾನೂನು, ಚಳ್ಳಕೆರೆಗೆ ಒಂದು ಕಾನೂನು. ಈ ಕಾನೂನು ಬಾಹಿರ ಬೇಡ, ಬಿಟ್ಬಿಡೋಣ, ಕ್ಲೋಸ್ ಮಾಡಲಿ ಸರ್ಕಾರದವರು. ಈಗ ಆಂಧ್ರ ತೆಲಂಗಾಣದಲ್ಲಿ ಇಲ್ಲ ಕ್ಲಬ್ಗಳು, ಇಲ್ಲೂ ಹಂಗೆ ಮಾಡಲಿ. ಈಗ ನಿಮಗೆ ಬಿಡೋದು ನಮಗೆ ರಿಸ್ಟ್ರಿಕ್ಷನ್ ಮಾಡೋದು, ಅವ್ರಿಗೆ ಬಿಡೋದು ಅವ್ರಿಗೆ ರಿಸ್ಟ್ರಿಕ್ಷನ್ ಮಾಡೋದು ಪಾರ್ಶಿಯಾಲಿಟಿ ಆಗ್ತೈತೆ. ಇದ್ರ ಬಗ್ಗೆ ಸರ್ಕಾರ ಗಮನ ತಗೊಂಡು ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ನನ್ನ ಮನವಿ. ಕ್ಲಬ್ ಇಲ್ಲಿಗಲ್ ಆದರೆ ಬಂದ್ ಮಾಡಿಸ್ಲಿ, ಲೀಗಲ್ ಆದರೆ ನಮಗೆ ತೊಂದರೆ ಕೊಡೋದು ಬೇಡ.
ಅಲ್ಲ, ಈಗ ನೀವು ಹೇಳೋ ಪ್ರಕಾರ.
ಹ್ಞೂ.
ಇಲ್ಲ, ತರ್ಸೋದಾದ್ರೆ ತರಿಸ್ತೀನಿ ಸರ್ ಒಂದು ಅಷ್ಟೊತ್ತಿಗೆ. ಹ್ಞೂ.